ಅನ್ವೇಷಣೆಯ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಗ ನಾನು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಶುಕ್ರವಾರ ದಿನವನ್ನು ನಾವು ಲಕ್ಷ್ಮೀ ದೇವಿಯನ್ನು ಆರಾಧಿಸ್ತೇವೆ. ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳೋಕ್ಕೆ ಐದು ಕ್ರಮಗಳನ್ನ ನೀವು ಶುಕ್ರವಾರದಂದು ಮಾಡಬೇಕಾಗತ್ತೆ. ಆ ಐದು ಕ್ರಮಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಅದಕ್ಕಾಗಿ ನೀವು ನೋಡ್ತಾ ಇರಬೇಕಾಗತ್ತೆ Anveshane. ಪ್ರತಿ ಮನೆಗಳಲ್ಲೂ ಕೂಡ ಹಣದ ಕೊರತೆ ಸಾಮಾನ್ಯವಾಗಿ ಇದ್ದಿರುತ್ತದೆ. ಅದನ್ನು ದೂರ ಮಾಡಬೇಕು ಅಂದರೆ ನಾವು ಈ ಐದು ಕ್ರಮಗಳನ್ನು ಪಾಲಿಸಬೇಕಾಗತ್ತೆ. ಆ ಐದು ಕ್ರಮ ಯಾವುದು ಅಂತ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಪ್ರತಿ ಶುಕ್ರವಾರದಂದು ಮರೆಯದೆ ಈ ಮೂರು ಸ್ತೋತ್ರಗಳನ್ನು ನೀವು ಹೇಳಬೇಕಾಗತ್ತೆ. ಒಂದು ಲಕ್ಷ್ಮೀ ಸ್ತೋತ್ರ, ಮತ್ತೊಂದು ಶ್ರೀ ಸ್ತೋತ್ರ ಅಥವಾ ಕನಕಧಾರ ಸ್ತೋತ್ರವನ್ನು ಪಠಿಸಬೇಕಾಗತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ಸಂಗ್ರಹಿಸಲು ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ ಮತ್ತು ಜೀವನದಲ್ಲಿ ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದಂತಹ ಹೂವು ಅಂದರೆ ಅದು ಗುಲಾಬಿ ಮತ್ತು ಕಮಲ. ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ಕಮಲದ ಮೇಲೆ ಕುಳಿತಿರ್ತಾರಲ್ವಾ, ಹಾಗಾಗಿ ನೀವು ಪೂಜೆ ಮಾಡಬೇಕಾದ್ರೆ
ಗುಲಾಬಿ ಅಥವಾ ಕಮಲವನ್ನು ಪೂಜೆಗೆ ಬಳಸಿ.
ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬೇಕಾದ್ರೆ ಮೊದಲು ನೀವು ನಾಲ್ಕು ಕರ್ಪೂರ ಮತ್ತು ಎರಡು ಲವಂಗಗಳನ್ನು ಉಪಯೋಗಿಸಬೇಕಾಗುತ್ತದೆ. ನಂತರ ಎಲ್ಲ ನಾಲ್ಕು ಕರ್ಪೂರಗಳನ್ನು ಸುಟ್ಟ ನಂತರ ಲವಂಗವನ್ನು ಹಾಕಿ ನಂತರ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಬೇಕು. ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರವಾಗುತ್ತೆ. ಪ್ರತಿ ಶುಕ್ರವಾರ ದೇವಿಗೆ ನೈವೇದ್ಯ ಇಡಬೇಕಾದ್ರೆ ನೀವು ಪಾಯಸವನ್ನು ಮಾಡಿ ಇಡಬೇಕಾಗತ್ತೆ. ಮತ್ತು ಆರು ವರ್ಷದೊಳಗಿರುವಂತಹ ಹೆಣ್ಣು ಮಗುವಿಗೆ ಈ ಪಾಯಸವನ್ನು ಪ್ರಸಾದವಾಗಿ ಕೊಟ್ಟು ಹಣ್ಣುಗಳನ್ನು ದಾನ ಮಾಡಬೇಕಾಗತ್ತೆ. ಇದರಿಂದಾಗಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಇದನ್ನು ಪ್ರತಿ ಇಪ್ಪತ್ತೊಂದು ವಾರ ಮರೆಯದೆ ಮಾಡಬೇಕು. ಶುಕ್ರವಾರದಂದು ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಸುಮಂಗಲಿಯರು ಬಳಸುವಂತಹ ವಸ್ತುಗಳನ್ನು ಆಕೆಯ ಮುಂದೆ ಇಟ್ಟು ನಂತರ ಮದುವೆಯಾದಂತಹ ಮಹಿಳೆಯರಿಗೆ ಆ ವಸ್ತುವನ್ನು ದಾನವಾಗಿ ನೀಡಬೇಕು. ಇದರಿಂದಾಗಿ ನಿಮಗೆ ಅದೃಷ್ಟ, ಆರೋಗ್ಯ ಬರುತ್ತೆ ಮತ್ತು ಮನೆಯಲ್ಲಿ ಕೂಡ ಹಣ ಮತ್ತು ಆಹಾರದ ಕೊರತೆ ಎಂದಿಗೂ ಇರೋದಿಲ್ಲ. ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Anveshane.